ಹಿನ್ನೆಲೆ ಯಾಕೆ ನಮ್ಮ ರಾಜ್ಯದ ನಟ ನಟಿಯರು ಸಿಗ್ಲಿಲ್ವಾ ಅಂತ.
ನೋಡ್ರಿ, that is A ಒಂದು, ಇದು ನಮ್ಮದು ಕಮರ್ಷಿಯಲ್ ಆ್ಯಕ್ಟಿವಿಟಿ, ಇದನ್ನು ಅರ್ಥ ಮಾಡ್ಕೋಬೇಕು. ನಾವು ಕರ್ನಾಟಕದವರು Mysore Sandal Soap ಏನು ಬಳಕೆ ಮಾಡ್ತೀವಲ್ಲ, ಅದು ಕೇವಲ 18ರಿಂದ 19% ಮಾತ್ರ ಮಾಡ್ತಾಯಿದ್ವಿ. ಈಗ ನಾವು ಹೆಚ್ಚು ಮಾಡಿ 15 ಇತ್ತು. ನಾವು ಲಾಸ್ಟ್ 2 ಇಯರ್ಸಿಂದ ಪ್ರಯತ್ನ ಮಾಡಿದ್ದಕ್ಕೆ 18ರವರೆಗೂ ಬಂದು ನಿಂತಿದೆ. ಅದರ ಜೊತೆಯಾಗಿ ನಾವು Tamanna ಭಾಟಿಯನ್ನು ತಗೋಬೇಕು ಅಂತ ಫಸ್ಟ್ ನಿರ್ಧಾರ ಮಾಡಲಿಲ್ಲ. ಅವರು ಮಂತ್ರಿಗಳು ಅದನ್ನು ಮಾಡಬೇಕು ಬ್ರ್ಯಾಂಡ್ ಅಂಬಾಸಿಡರ್ ಅಂತ ಅವರು ಚೇರ್ಮನ್ ಇದ್ದಾಗ ಒಂದು ತೀರ್ಮಾನ ತೊಗೊಂಡ್ರು. ಯಾರು? MB Patil. ತೊಗೊಂಡಾಗ ಬ್ರ್ಯಾಂಡ್ ಅಂಬಾಸಿಡರ್ನ ಯಾರನ್ನ ಮಾಡಬೇಕು ಅಂತ ಹುಡುಕುವಾಗ ಅವ್ರು ಬೇರೆ ಕಮರ್ಷಿಯಲ್ ಆ್ಯಡ್ಸ್ನಲ್ಲಿ ಮಾಡಿರಬಾರ್ದು. ಬೇರೆ ಕಮರ್ಷಿಯಲ್ ಆ್ಯಡ್ಸ್ ಅಂದರೆ ಸೋಪು ಮತ್ತು ನಮ್ಮ ಇರ್ತಕ್ಕಂಥ ನಾವೇನು ತಯಾರು ಮಾಡ್ತೀವಿ ಆ ವಸ್ತುಗಳಲ್ಲಿ ಅವ್ರು ಭಾಗಿಯಾಗಿರಬಾರ್ದು.
ಡಿಟರ್ಜೆಂಟ್.
ಅಂಥವ್ರು ಮಾತ್ರ ನಾವು ಕಾಂಟ್ರಾಕ್ಟ್ನಲ್ಲಿ ತೊಗೋಬೋದು. ಅದರಲ್ಲಿ ಪ್ರಯತ್ನ ಮಾಡಿದಂಥದ್ರಲ್ಲಿ ಯಾರ್ಯಾರಿದ್ರು ಅದ್ರ ಅಂದರೆ ಮಾಹಿತಿ ತೊಗೊಂಡ್ರಲ್ಲಿ, ಆ ಮಾಹಿತಿ ಪಡೆದಂಥದ್ರಲ್ಲಿ ರಶ್ಮಿಕಾ ಮಂದನ ಅವರು ಮಾಡಿಬಿಟ್ಟಿದ್ರು, ಕರ್ನಾಟಕದವರು ರಶ್ಮಿಕಾ ಮಂದನ. ಮತ್ತು ಅವರು ಸುಮಾರು 8.5-9 ಕೋಟಿ ರೂಪಾಯಿ ಅವರು ಒಂದು ಕಮರ್ಷಿಯಲ್ ಆ್ಯಡಿಗಿದೆ. ಅದೇ ರೀತಿಯಾಗಿ ದೀಪಿಕಾ ಪಡುಕೋಣೆ ಇವರಾಗಲೇ ಫಿಯಾಮಾ ವಿಲ್ಸು ಮತ್ತೊಂದು ಏನೇನೋ ಮಾಡಿದಾರೆ ಅವರು. ಹೀಗೆ ಎಷ್ಟು ಮಂದಿ ನಾವು ಪೂಜಾ ಹೆಗಡೆಯವರು ಮಾಡಿಬಿಟ್ಟಿದ್ದಾರೆ. ಸೊ ನಮಗೆ ನ್ಯಾಷನಲ್ ಫೇಸ್, ಇಡೀ ಪ್ಯಾನ್ ಇಂಡಿಯಾ ಅಂತೀವಲ್ಲ, ಇಡೀ ದೇಶದಲ್ಲಿ ಗುರುತಿಸುವಂಥ ಮುಖ ಮತ್ತು ಇಂಟರ್ನ್ಯಾಷನಲಿ ಗುರುತಿಸುವಂಥ ಮುಖಗಳು ಬೇಕಾಗಿತ್ತು. ಅದಕ್ಕೆ ಮಂತ್ರಿಯವರು ಏನು ನಿರ್ಧಾರ ಮಾಡಿದರು ಅಂದರೆ, ಎಲ್ಲ ಮಾಡಿದ ಮೇಲೆ ಬಾಹುಬಲಿ ಚಿತ್ರದಲ್ಲಿ ಈಕೆ ಫಿಲ್ಮು ಭಾಳ ಹಿಟ್ಟಾಯಿತು, ಇಂಟರ್ನ್ಯಾಷನಲಿ ಕೂಡ ಹಿಟ್ಟಾಯಿತು. ನಾವು ಆಕೆ ಫ್ಯಾನ್ ಫಾಲೋಯಿಂಗನ್ನು ನೋಡ್ತೀವಿ ನಾವು. ಫ್ಯಾನ್ ಫಾಲೋಯಿಂಗ್ನಲ್ಲಿ ಇವತ್ತು ಕೇರ ಆದಮೇಲೆ ಅಕ್ಕಿ ಅವ್ರದ್ದೇ ಹೆಚ್ಚಿರೋದು ಫ್ಯಾನ್ ಫಾಲೋಯಿಂಗ್ನಲ್ಲಿ ಅತಿ ಹೆಚ್ಚು. ರಶ್ಮಿಕಾ ಮಂದನ ಇವ್ರಿಗಿಂತ ಹೆಚ್ಚು ಇಲ್ಲ ಅಂತ ಹೇಳೋದಿಲ್ಲ, ಬಟ್ ಅವ್ರಿಗೆ ನಮಗೆ ಅವೈಲಬಿಲಿಟಿ ಆಗಲಿಲ್ಲ. ಕರ್ನಾಟಕದಲ್ಲಿ ನಾವು ಕೇವಲ ಕರ್ನಾಟಕಕ್ಕೆ ಮಾರ್ಕೆಟಿಂಗ್ ಮಾಡ್ತಿದ್ವಿ ಅಂದರೆ ಕರ್ನಾಟಕದ ಫೇಸನ್ನು ತೋರಿಸುವಂಥದ್ದು ಪ್ರಯತ್ನ. ಈಗಾಗಲೇ ಕರ್ನಾಟಕದ ಫೇಸ್ ಇದೆ ಸೋಪ್ಸ್, ಈಗಾಗಲೇ ನೀವು ನೋಡ್ತೀರಿ, ಅಡ್ವರ್ಟೈಸ್ಮೆಂಟ್ಸ್ ಏನು ನೋಡ್ತೀರಿ, ಅದು ಕರ್ನಾಟಕದ ಫೇಸ್ ಇಲ್ಲ ಅಂತ ಅನ್ನೋದಿಲ್ಲ. ಅದನ್ನು ಬೇರೆ ಕಡೆಯೂ ಉಪಯೋಗ ಮಾಡಿದ್ದೀವಿ, ಇಡೀ ಇಂಡಿಯಾ ಥ್ರೂನು ಉಪಯೋಗ ಬೇರೆ ಬೇರೆ ಕಡೆ ಕೂಡ ಮಾಡಿದ್ದೀವಿ. ಆದರೆ ಇಂಟರ್ನ್ಯಾಷ್ನಲ್ಲಿ ನಾವು ಇದನ್ನು ಮಾರ್ಕೆಟಿಂಗ್ ಮಾಡಬೇಕಾದ್ರೆ ಯಾರ ಆಕಿ ಇವ್ರನ್ನೇನಪ್ಪ ಅಂದರೆ ಯಾರೋ ಈಕಿ ನಮ್ಮ Tamanna ಭಾಟಿಯವರನ್ನು ತಗೋಬೇಕು ಅನ್ನುವಂಥದ್ದು ನಿರ್ಧಾರ ಆದಂಥದ್ದನ್ನು ನಾವು ಅದನ್ನು ಒಪ್ಪಿಗೆ ನೀಡಿದ್ದೀವಿ.
Tamanna.
ಒಂದು ಕಮಿಟಿ ಇದೆ, ಆ ಕಮಿಟಿಯವರು ಎಲ್ಲ ಪ್ಯಾರಾಮೀಟರ್ಸನ್ನು ನೋಡಿ ಆ ರೀತಿಯಾಗಿ ನೋಡಿಕೊಂಡು ಅದನ್ನು ಮಾಡೋದ್ರಿಂದ ಮಾರ್ಕೆಟಿಂಗಿಗೆ ಅನುಕೂಲ ಆಗುತ್ತೆ ಅನ್ನುವಂಥದ್ದು ಮಾಡಿ ನಾವು ಒಪ್ತೇನೆ. ಇದು ಒಂದೇ ಅಲ್ಲ, ಮಾರ್ಕೆಟಿಂಗ್ ಮಾಡೋದಕ್ಕೆ ಇದು ಒಂದೇ ದಾರಿ ಅಲ್ಲ. ಮಾರ್ಕೆಟಿಂಗಿಗೆ ಇವತ್ತು ಇನ್ಫ್ಲೂಯೆನ್ಷಿಯಲ್ ಮಾರ್ಕೆಟಿಂಗ್ ಅಂತಲೂ ಇದೆ. ಅಂದರೆ ಸಾದಾ ವ್ಯಕ್ತಿಗಳಿರ್ತಾರೆ, ನೀವು ಸೋಪನ್ನು ಬಳಕೆ ಮಾಡ್ತಿರ್ತೀರಿ, ನಿಮ್ಮ ಮಾಹಿತಿ ಅಥವಾ ನಿಮ್ಮ ಅಭಿಪ್ರಾಯಗಳನ್ನು ಕೇಳಿ ಅದನ್ನು ಕೂಡ ನಾವು ಅದನ್ನು ಬಿಂಬಿಸ್ತಕ್ಕಂಥದ್ದು, ಆರ್ಡಿನರಿ ಮನುಷ್ಯನ ಕನೆಕ್ಟ್ ಮಾಡ್ತಕ್ಕಂಥದ್ದು, ಇದು ಕೂಡ ಒಂದು ಇನ್ಫ್ಲೂಯೆನ್ಸಿಂಗ್ ಮಾರ್ಕೆಟಿಂಗ್ ಅಂತಿದೆ.
ಪಬ್ಲಿಸಿಟಿ.
ಇನ್ಫ್ಲೂಯೆನ್ಸಿಂಗ್ ಮಾರ್ಕೆಟ್ನಲ್ಲಿ ನಾವು ಸ್ಥಳೀಯರನ್ನ ಜಾಸ್ತಿ ಉಪಯೋಗ ಮಾಡ್ತೀವಿ, ಇಲ್ಲ ಅಂತಲ್ಲ. ಇನ್ನು ಮುಂದೆ ಅದನ್ನು ಡಿಸಿಷನ್ ತೊಗೊಂಡಿವಿ. ಇನ್ಫ್ಲೂಯೆನ್ಸಿಂಗ್ ಮಾರ್ಕೆಟಿಂಗ್ನಲ್ಲಿ ಸ್ಥಳೀಯರನ್ನ ನಾವು ಕರ್ನಾಟಕದಲ್ಲಿ ಕರ್ನಾಟಕದವ್ರನ್ನ, ತಮಿಳ್ನಾಡವ್ರು ತಮಿಳ್ನಾಡಿನವ್ರನ್ನ, ಮಲಯಾಳಿ ಆದರೂ ಮಲಯಾಳಿಯವ್ರನ್ನ, ಹೀಗೆ ಎಲ್ಲೆಲ್ಲಿ ನಾವು ಸೋಪು ನಾವು ಮಾರ್ಕೆಟಿಂಗ್ ಮಾಡಿ ಒರಿಸ್ಸಾದಲ್ಲಿ, ಮಹಾರಾಷ್ಟ್ರದಲ್ಲಿ ಏನು ನಾವು ಮಾರ್ಕೆಟಿಂಗ್ ಹೆಚ್ಚಾಗ್ತಾ ಇದೆ ಆ ಪ್ರದೇಶಗಳಲ್ಲಿ ಅಲ್ಲಲ್ಲಿ ಆ ವಿಭಾಗೀಯವಾಗಿರ್ತಕ್ಕಂಥ ಫೇಸಸ್ಸನ್ನು ತಗೊಂಡು ಮಾರ್ಕೆಟಿಂಗ್ ಮಾಡುವಂಥ ದೃಷ್ಟಿಕೋನ ಇಟ್ಕೊಂಡಿದ್ದೀವಿ. ಇದು ಯಾರಿಗೂ ಮನಸ್ಸಿಗೆ ತೊಂದರೆ ಕೊಡೋದು ನಾನು ನಿಮ್ಗೆ ಹೇಳ್ತೇನೆ. ಯಾರೇ ಇದ್ರ ಬಗ್ಗೆ ಟೀಕೆ ಮಾಡಿದ್ರು ಕೂಡ ನಾನೀಗ ಒಂದು 25-30 ವರ್ಷದ ಹಿಂದೆ ಅಡ್ವರ್ಟೈಸ್ಮೆಂಟ್ನಲ್ಲಿ ಯಾರ್ಯಾರ ಮುಖ ಬಂದಿತ್ತು ಅನ್ನೋದನ್ನು ಕೂಡ ಮಾಹಿತಿ ತರಿಸ್ತಾ ಇದ್ದೀನಿ. ಸದ್ಯದರಲ್ಲಿ ಅದನ್ನು ಇವತ್ತು ಹೇಳೋದು ಬೇಡ, ಅವ್ರು ಯಾರ್ಯಾರು ಫೇಸಸ್ ಇದೆ ಅನ್ನೋದು ನಿಮಗೆ ನಾನು ತೋರಿಸ್ತೇನೆ. ಆವಾಗ ನೀವು ಅದನ್ನು ಸಮರ್ಥನೆ ಮಾಡ್ತೀರೋ ಅಥವಾ ಮಾಡಿದ ಸರಿ ಇದೆ ಅನ್ನೋದನ್ನು ನಿಮ್ಮ ಪಾಲೆ ನಿಮ್ಮ ಅಭಿಪ್ರಾಯಕ್ಕೆ ಬಿಡ್ತೇನೆ.
ಅಂದ್ರೆ Tamanna ಭಾಟಿಯವ್ರ ಪ್ರಚಾರ ರಾಯಭಾರಿ ಆಗಿಂದ ಸ್ಯಾಂಡಲ್ ಸೋಪ್ ಮಾರಾಟ ಹೆಚ್ಚಳ ಆಗುತ್ತಾ ಅಂತ ನಿಮ್ಮ ಅಭಿಪ್ರಾಯ?
ಆಗಲೇಬೇಕು, ಮಾರ್ಕೆಟಿಂಗ್ ಸ್ಟ್ರಾಟಜಿ ಇರು. ನೋಡ್ರಿ, ನಾವು ಇವತ್ತು ಇವ್ರು ಎಷ್ಟು ITC ಅವ್ರು ಎಷ್ಟು ಖರ್ಚು ಮಾಡ್ತಾರೆ ಅಂತೀರಿ? ಒಂದು ಬ್ರ್ಯಾಂಡ್ ಅಂಬಾಸೆಡರಿಗೆ 20 ಕೋಟಿ 25 ಕೋಟಿ ಕೊಡ್ತಾರೆ ಅವರು. ಇವತ್ತು ಶಾರುಖ್ ಖಾನ್ ಲೈಫ್ ಬಾಯಿಗೆ ಮಾಡ್ತಾನೆ, ಶಾರುಖ್ ಖಾನು ಲೈಫ್ ಬಾಯಿಗೆ ಮಾಡ್ತಾನೆ. ಎಷ್ಟು ತೊಗೋತಾರೆ ಅವರು? 15 ಕೋಟಿಯಿಂದ 20 ಕೋಟಿ ತೊಗೋತಾರೆ Shahrukh Khan. This is a business, ಇದು ಬಿಸ್ನೆಸ್. ಇದು ಎಲ್ಲಾದರೂ ನಾವು ಒಂದು ಸೀಮಿತವಾಗಿ ಮಾಡುವಂಥದ್ದಲ್ಲ. ಇದು ವಿಶ್ವವ್ಯಾಪಕವಾಗಿರ್ತಕ್ಕಂಥದ್ದಕ್ಕೆ ನಾವು ಮೆಸೇಜನ್ನು ಕೊಡಬೇಕಾದ್ರೆ ನಾವು ಬೇರೆ ಬೇರೆಯವ್ರನ್ನ, ಈಗ ನಾವು ಸಪೋಸ್ ನಾಳೆ ಸೌದಿಯವರು ಏನು ನಮ್ಮ ಮಾಡಲನ್ನು ಇಲ್ಲಿ ತೊಗೊಂಡು ನೀವು ಮಾಡಿದರೆ ಸೇಲ್ಸ್ ಹೆಚ್ಚಾಗುತ್ತೆ ಅಂತ ಅಭಿಪ್ರಾಯ ಬಂದರೆ ನಾವು ಅಲ್ಲಿ ಜನರ ಮುಖ ತೊಗೊಂಡೆ ಅಲ್ಲಿ ನಾವು ಅಡ್ವರ್ಟೈಸ್ಮೆಂಟಿಗೆ ಹೋಗಬೇಕಾಗುತ್ತೆ. ಸೊ this is business. ನಾವು ಬಿಸ್ನೆಸ್ನಲ್ಲಿ ರಾಜಕಾರಣ ಮಾಡುವಂಥದ್ದಲ್ಲ. ಮೈಸೂರು ಸ್ಯಾಂಡಲ್ ನಾವು ಹೆಚ್ಚು ಮಾರಾಟ ಮಾಡಿ ಇಲ್ಲಿ ಉದ್ಯೋಗ ಹೆಚ್ಚು ಜನಕ್ಕೆ ನಾವು ಕರ್ನಾಟಕದಲ್ಲಿ ಕೊಡ್ತೀವಿ ಸೃಷ್ಟಿ ಮಾಡಿ ಅಂದರೆ ನಾವು ಹೆಮ್ಮೆ ಪಡಬೇಕದನ್ನು, ಹೆಮ್ಮೆ ಪಡಬೇಕು.
ಎಲ್ಲ ಭಾಷೆಯಲ್ಲಿ ಪಿಕ್ಚರ್ ಮಾಡಿದ್ದಾರೆ.
ಸುದ್ದಿಗಾಗಿ ನೋಡ್ತಾ ಇರಿ Janara Koogu YouTube channel. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.